ಯಾವ ನೈವೇದ್ಯವನ್ನು ಸಮರ್ಪಿಸಬೇಕಾಗತ್ತೆ, ಅದು ಹೇಗೆ ಅಂದರೆ ಬೆಳಗ್ಗೆ ನೈವೇದ್ಯ ಇಡಬೇಕು, ಮಧ್ಯಾಹ್ನ ಇಡಬೇಕು, ಸಂಜೆ ಇಡಬೇಕು, ಅಥವಾ ಯಾವ ಥರ ಇಡಬೇಕು, ಯಾವ ಸಮಯಕ್ಕೆ ಇಡಬೇಕು, ಹೇಗೆ ಇಡಬೇಕು ಅಂತ ಗುರುಜಿ?
ನೋಡಿ, ನಾನು ಈ ಪೂಜಾ ವಿಧಾನದಲ್ಲಿ ಹೇಳ್ತಾ ಇದ್ದೆ. ಸೊ ಅದನ್ನೇ ಮುಂದುವರಿಸಿ ಹೋದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ಬಿಡುತ್ತೆ. ನಾವು ಕಲಶವನ್ನು ಆ ರೀತಿ ಪ್ರತಿಷ್ಠಾಪನೆ ಆದ ಮೇಲೆ ಆ ಕಲಶಕ್ಕೆ ಮಹಾಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ದೇವರಿಗೆ ಹದಿನಾರು ಬಗೆಯಲ್ಲಿ ದೇವರ ಪೂಜೆಯನ್ನು ಮಾಡುವಂಥದ್ದು. ಯಾವ ರೀತಿ ಅಂದರೆ, ಈಗ ನಿಮ್ಮ ಮನೆಯ ಮುಂದೆ ಮಹಾಲಕ್ಷ್ಮಿ ನಿಂತಿದ್ದಾಳೆ ಅಂತ ನೀವು ಜ್ಞಾಪಿಸ್ಕೊಳ್ಳಿ.
ಹ್ಮ್
ಆಗ ನೀವೇನು ಮಾಡ್ತೀರಾ?
ಹ್ಮ್ ಕರ್ಸ್ ಹ್ಮ್ ಹ್ಮ್
ಫಸ್ಟು ಏನು ಮಾಡ್ತೀರಾ? ಮನೆ ಒಳಗಡೆ ಕೂಗ್ತೀರಲ್ವ ಲಕ್ಷ್ಮಿನ? ಹೊರಗಡೆ ನಿಲ್ಲಿಸ್ತೀರಾ?
ಇಲ್ಲ.
ಇಲ್ಲ ಅಲ್ವಾ?
ಹ್ಮ್
ಮಹಾಲಕ್ಷ್ಮಿ ಒಳಗೆ ಬಾರಮ್ಮ ಅಂತ ಕೂಗ್ತೀರಾ.
ಹ್ಮ್
ಅದನ್ನೇ ಆವಾಹನೆ ಅಂತ ಕರೀತಾರೆ.
ಹ್ಮ್
ಕರೆದಿದ ತಕ್ಷಣ ನಿಲ್ಲಿಸಿ ಮಾತಾಡ್ತೀರಾ ಲಕ್ಷ್ಮಿನ?
ಕೂರ್ಸಿ ಹ್ಮ್
ಕೂರಿಸ್ತೀವಲ್ವಾ? ಅದನ್ನೇ ಆಸನ ಅಂತ ಕರೀತಾರೆ.
ಹ್ಮ್
ಆಮೇಲೆ ಏನು ಮಾಡ್ತೀರಾ? ದೇವ್ರ ಕಾಲನ್ನು ತೊಳಿತೀರ, ಹೌದಲ್ವಾ?
ಹ್ಮ್ ಹ್ಮ್
ಅದನ್ನೇ ಪಾದ್ಯ ಅಂತ ಕರೀತಾರೆ. ಅದೇ ರೀತಿ ದೇವರ ಕೈಯನ್ನು ತೊಳೆಯೋದು ಹಸ್ತ ಪ್ರಕ್ಷಾಳನ, ಇದು ಅರ್ಘ್ಯ ಅಂತ ಕರೀತಾರೆ.
ಹ್ಮ್
ಆದಮೇಲೆ ಬಂದಿದ ತಕ್ಷಣ ಒಂದು ಕುಡಿಯೋಕ್ಕೆ ಹಾಲು ಇತ್ಯಾದಿ ಏನಾದರೂ ಕೊಡ್ತೀರಾ, ನೀರು ಏನಾದರೂ ಕೊಡ್ತೀರಾ, ಇದು ಆಚಮನೀಯ ಅಂತ ಕರೀತಾರೆ.
ಹಾಂ ಹ್ಮ್ ಹ್ಮ್
ಇದಾದಮೇಲೆ ದೇವ್ರಿಗೆ ನೀರಿನಿಂದ ಪ್ರೋಕ್ಷಣೆ ಮಾಡುವಂಥದ್ದು, ಅಭಿಷೇಕ ಇತ್ಯಾದಿಗಳನ್ನು ಮಾಡುವಂಥದ್ದು. ದೇವ್ರ ವಿಗ್ರಹ ಏನಾಯಿದ್ರೆ ಅದನ್ನು ಮುಂದೆ ಇಟ್ಟು ಬೇಕಾದ್ರೆ ಅದಕ್ಕೆ ನೀರಿಂದ, ಪಂಚಾಮೃತದಿಂದ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯ ಹಣ್ಣುಗಳು, ಇದರಿಂದ ದೇವರಿಗೆ ಅಭಿಷೇಕವನ್ನು ಮಾಡುವಂಥದ್ದು.
ಹ್ಮ್
ಮತ್ತು ಆ ಕಲಶಕ್ಕೆ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡುವಂಥದ್ದು.
ಹ್ಮ್
ಇದಾದಮೇಲೆ ವಸ್ತ್ರ, ಗೆಜ್ಜೆ ವಸ್ತ್ರ, ವಿಶೇಷವಾಗಿ ಹನ್ನೆರಡು ಎಳೆ ಗೆಜ್ಜೆ ವಸ್ತ್ರವನ್ನು ಉಪಯೋಗಿಸ್ತಾರೆ ಈ ಮಹಾಲಕ್ಷ್ಮಿಗೆ.
ಹ್ಮ್ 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 ಹ್ಮ್
ಸಿ ಹನ್ನೆರಡು ಎಳೆ ಇರುವಂಥ ಗೆಜ್ಜೆ ವಸ್ತ್ರವನ್ನು. ಮತ್ತು ನೀವು ಸಾಲಂಕೃತವಾಗಿ ಮೊದಲೇ ಲಕ್ಷ್ಮಿಗೆ ಅಲಂಕಾರವನ್ನೆಲ್ಲ ಮಾಡಿಬಿಟ್ಟಿರ್ತೀರ.
ಹ್ಮ್
ಅಂದರೆ ಸೀರೆಯನ್ನು ಉಡಿಸಿ ಕುಪ್ಸತ್ಕಣ ಎಲ್ಲ ಹಾಕಿ ಎಲ್ಲ ಅಲಂಕಾರವನ್ನು ಮಾಡಿರ್ತೀರ.
ಹೌದು. ಹ್ಮ್ ಹ್ಮ್
ಈ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡುವಂಥದ್ದು.
ಗುರುಜಿ, ಈಗ varamahalakshmi habba ಆಚರಣೆಯಲ್ಲಿ ಪ್ರಮುಖವಾಗಿ ಹೆಣ್ಣು ಮಕ್ಕಳನ್ನ ಮನೆಗೆ ಕರೀತಾರೆ, ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ. ಐದು ಜನನೋ ಒಂಬತ್ತು ಜನನೋ ಅವರಿಗೆ ಶಕ್ತಿಗನುಸಾರ ಮುತ್ತೈದೆಯರನ್ನ ಮನೆಗೆ ಕರಿಬೇಕು ಅಂತ ಇರುತ್ತೆ. ಸೊ ಅದರಲ್ಲಿ ನಾವು ಮುತ್ತೈದೆಯರನ್ನ ಕರೆದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ಅವರಿಗೆ ಒಪ್ಪಿಸ್ಬೇಕಾಗತ್ತೆ, ಅರಿಶಿನ ಕುಂಕುಮನೋ ಮಡಲಕ್ಕೇನೋ ಅಥವಾ ಹೇಗೆ ಅವ್ರನ್ನ ನೋಡ್ಕೊಳ್ಬೇಕಾಗತ್ತೆ ಅಂತ ಗುರುಜಿ?
ವಿಶೇಷವಾಗಿ ಹೇಗೆ ಅಂತಂದರೆ, ಚಾರುಮತಿ ಅನ್ನೋ ಒಬ್ಬ ಸುಮಂಗಲೆಗೆ ಮಹಾಲಕ್ಷ್ಮಿ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಈ ವ್ರತವನ್ನು ಆಚರಣೆ ಮಾಡು ಅಂತ ಹೇಳ್ತಾರೆ. ಆಗ ಆ ಚಾರುಮತಿ ಆ ಸ್ವಪ್ನ ವೃತ್ತಾಂತವನ್ನೆಲ್ಲ ತನ್ನ ಮನೆಗೆ ತಿಳಿಸಿ, ಆ ಮನೆಯ ಹಿರಿಯರು ಅತ್ತೆ ಮಾವ ಏನಿರ್ತಾರೆ ಅವ್ರಿಗೆ, ಅವರ ಗಂಡನಿಗೆ ಇದನ್ನೆಲ್ಲ ತಿಳಿಸಿ ಈ ಶ್ರಾವಣ ಮಾಸ ಬರೋವರೆಗೂ ಅವರು ಕಾಯ್ತಾರೆ. ಈ ಶ್ರಾವಣ ಮಾಸ ಬಂದ ಮೇಲೆ ಕೇವಲ ಆ ಚಾರುಮತಿ ಒಬ್ಬಳೇ ಈ ವ್ರತವನ್ನು ಮಾಡೋದಿಲ್ಲ, ಎಲ್ಲರನ್ನೂ ಜೊತೆಗೆ ಸೇರಿಸಿಕೊಂಡು ಈ ವ್ರತವನ್ನು ಮಾಡ್ತಾರೆ. ಆದ್ದರಿಂದ ಈ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ಕೇವಲ ನಾವೊಬ್ಬರೇ ಆಚರಣೆ ಮಾಡುವಂಥದ್ದಲ್ಲ, ಸಮೂಹವಾಗಿ ಆಚರಣೆಯನ್ನು ಮಾಡುವಂಥದ್ದು. ಯಾಕಂದರೆ ಇಡೀ ಜಗತ್ತು ಚೆನ್ನಾಗಿರ್ಬೇಕಂತ ಅಂದರೆ ಪ್ರಮುಖವಾಗಿ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಜಗತ್ತಿನಲ್ಲಿ. ನಾನೊಬ್ಬ ಚೆನ್ನಾಗಿದ್ದರೆ ಆಗುತ್ತಾ? ಇಲ್ಲ. ನಮ್ಮ ತಂದೆ ತಾಯಿ ಕೂಡ ಚೆನ್ನಾಗಿರಬೇಕು, ನಮ್ಮ ಅಕ್ಕ ತಂಗಿದಿರು ಕೂಡ ಚೆನ್ನಾಗಿರಬೇಕು. ಹೀಗೆ ನಮ್ಮ ಸನಾತನ ಧರ್ಮ ಏನು ಹೇಳುತ್ತಂದರೆ ಆನೋ ಭದ್ರಾಃ ಕ್ರತವೋ ಯಂತು ವಿಶ್ವತಃ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಇಡೀ ಜಗತ್ತಿಗೆ ಒಳ್ಳೆಯದನ್ನು ಉಂಟು ಮಾಡುವಂಥದ್ದು.
ಈಗ ನಾವು ಕಳಸ ಪ್ರತಿಷ್ಠಾಪನೆ ಮಾಡೋದು ಅಂತ ಬಂದಾಗ ಕೆಲವರು ಒಂದು ದಿನನೇ ಇಟ್ಕೊಳ್ತಾರೆ, ಕೆಲವರು ಮೂರು ದಿನ ಅಂತ ಹೇಳ್ತಾರೆ. ನಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಅಂತ. ಕೆಲವರು ಮೂರು ದಿನ ಎಲ್ಲ ಇಟ್ಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ, ಕೆಲ್ಸಕ್ಕೆ ಹೋಗೋರು ಇರ್ತೀವಿ, ನೈವೇದ್ಯ ಎಲ್ಲ ಮಾಡೋದಕ್ಕೆ ಕಷ್ಟ ಆಗ್ಬೋದೇನೋ, ಲಕ್ಷ್ಮೀನ ಮನೇಲಿ ಕೂರಿಸಿ ಬಾಗಿಲು ಹಾಕ್ಕೊಂಡು ನಾವು ಕೆಲ್ಸಕ್ಕೆ ಬರೋಕ್ಕೆ ಸಮಸ್ಯೆ ಆಗತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಎಷ್ಟು ದಿನ ಇಡಬೇಕಾಗತ್ತೆ, ಇಟ್ಟಂಥ ದಿನಗಳು ಹೇಗಿರಬೇಕಾಗತ್ತೆ, ವಿಧಿವಿಧಾನಗಳು ಅಂತ?
ನೋಡಿ, ಕಲಶವನ್ನು ಇಡಬೇಕಾದ್ರೆ ಪ್ರಮುಖವಾಗಿ ಕಲಶಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ. ಅಂದರೆ ಆ ದೇ ಕಲಶದಲ್ಲಿ ದೇವಿ ಬಂದು ನೆಲೆಸಿರ್ತಾಳೆ. ಸೊ ಹಾಗಿದ್ದಾಗ ಆ ಕಲಶ ಇರೋ ಅಷ್ಟು ಸಂದರ್ಭದಲ್ಲೂ ಕೂಡ ನೀವು ದೇವರ ಆರಾಧನೆಯನ್ನು ಮಾಡಲೇಬೇಕಾಗತ್ತೆ. ಸೊ ಅದರಿಂದ ನೀವೇನಾದರೂ ಮೂರು ದಿನ ಅಥವಾ ಐದು ದಿನ ಇತ್ಯಾದಿಯಾಗಿ ಕೆಲವೊಬ್ಬರು ಕಲಶವನ್ನು ಇಡೋದ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಲ್ಲಿವರೆಗೂ ಶಕ್ತ್ಯಾನುಸಾರ ನೀವು ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕೂಡ ಆ ದೇವರಿಗೆ ನೀವು ಪೂಜೆಯನ್ನು ನಾವು ಮಾಡ್ತೀವಿ, ಯಾವುದೇ ರೀತಿ ಲೋಪವನ್ನು ಮಾಡೋದಿಲ್ಲ ಪೂಜೆಗೆ ಅಂತ ಅಂದ ಸಂದರ್ಭದಲ್ಲಿ ನೀವು ಅಷ್ಟು ದಿನ ಬೇಕಾದ್ರೆ ಇಟ್ಕೊಬೋದು. ಆದ್ದರಿಂದ ಇಲ್ಲ ಅಂದರೆ ನೀವು ಆ ದಿನವೇ ಕಲಶ ಪೂಜೆಯನ್ನು ಆದ ನಂತರ ಉದ್ವಾಸನೆಯನ್ನು ಮಾಡಿ ನೆಕ್ಸ್ಟ್ ದಿನ ಕಲಶವನ್ನು ವಿಸರ್ಜನೆ ಮಾಡ್ಬೋದಾಗಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಆದ್ದರಿಂದ ನೀವು ಮೂರು ದಿನ ಏನಾದರೂ ಬೆಳಗ್ಗೆ ಸಾಯಂಕಾಲ ತಪ್ಪದಿರ ನಾವು ಪೂಜೆಯನ್ನು ವ್ರತವನ್ನು ಆಚರಣೆ, ಪುನಃ ನಾವು ದೇವರಿಗೆ ನೈವೇದ್ಯವನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ, ಷೋಡಶೋಪಚಾರ ಪೂಜೆ ಅಂಥ ಸಂದರ್ಭದಲ್ಲಿ ನೀವು ಮೂರು ದಿನ ಇಟ್ಕೊಬೋದು. ಇಲ್ಲ ಅಂದರೆ ಆ ದಿನವೇ ವಿಸರ್ಜನೆ ಮಾಡಿ ನೆಕ್ಸ್ಟ್ ದಿನ ನೀವು ಕಲಶವನ್ನೆಲ್ಲ ತೆಗೆಯುವಂಥದ್ದು ಉತ್ತಮವಾಗಿದೆ.
ಹ್ಮ್ ಹ್ಮ್.